ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಒಂದು ಸೇಮ್ ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat. Friend, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ 1BHK flat Karnataka ರಾಜ್ಯ ಸರ್ಕಾರ ಬಡವರಿಗೆ ಅಂತ ಬೆಂಗಳೂರಿನಲ್ಲಿ ಸಾಕಷ್ಟು ಕಡೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಸಾಕಷ್ಟು ಜನ ಒಂದು ಕಮೆಂಟಲ್ಲಿ ಕೇಳ್ತಾ ಇದ್ದಾರೆ, ಸರ್, ನಮಗೆ ಹಳೆ ರೇಟಿನ ದರ ಎಷ್ಟು ಅಮೌಂಟ್ ನಾವು ಕಟ್ಟಬೇಕು? ನಾವು 2021ರಲ್ಲಿ 1 ಲಕ್ಷ ರೂಪಾಯಿ ಪೇ ಮಾಡಿದ್ದೀವಿ. ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್. ನಾವು ಟೋಟಲ್ ಅಮೌಂಟ್ ಈಗ ಎಷ್ಟು ಕಟ್ಟಬೇಕಾಗುತ್ತೆ, ಇದ್ರ ಬಗ್ಗೆ ಮಾಹಿತಿ ಕೊಡಿ ಸರ್ ಅಂತ ಕೇಳ್ತಾ ಇದ್ದಾರೆ. ಯಾಕೆಂದರೆ ಇತ್ತೀಚೆಗೆ ಸ್ವಲ್ಪ ಫ್ಲಾಟ್ ರೇಟ್ ದರ ಮಾಡ್ತು. ಹಾಗಾಗಿ ಕನ್ಫ್ಯೂಸಲ್ಲಿ ಗೊತ್ತಿರೋ ಮೋಸ್ಟ್ಲಿ ನಿಮಗೆ ತಿಳಿಸ್ತೀನಿ. ಗ್ರೂಪಲ್ಲಿ ಆ್ಯಡ್ ಆಗಿದ್ರೆ ನಿಮಗೆಲ್ಲ ವಿಷಯ ತಿಳಿದಿರುತ್ತೆ, ಬಟ್ ಆ್ಯಡ್ ಆಗಿರ್ತೀರ ಅನ್ನೋ ಗೊತ್ತಿಲ್ಲ. ಈಗ ನಿಮಗೆ ಏನು ಹಿಂದೆ 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ನಮಗೆ 10,20,000 ರೂಪಾಯಿ ಸರ್ಕಾರ ನಿಗದಿಪಡಿಸಿತ್ತು. ಅದ ನಂತರ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಾಗ ಖರ್ಚು ವೆಚ್ಚ ಜಾಸ್ತಿ ಆಯಿತು ಅಂತ 11,20,000 ಇಲ್ಲಿ ಮಾಡಿದ್ರು. ಫ್ರೆಂಡ್, 11,20,000 ಮಾಡಿದಾಗ ಇಲ್ಲಿ ಸಾಕಷ್ಟು ಫಲಾನುಭವಿಗಳು ಹಿಂದೆ ಏನು ರೇಟ್ ಇದ್ದ ನಮ್ಗೆ ಆ ರೇಟ್ ಕೊಡಿ ಅಂತ ಹೋರಾಟ ಮಾಡಿದ್ದಾರೆ. ಈಗ ನಾವು ಸಹ ಇದರಲ್ಲಿ ಭಾಗಿಯಾಗಿದ್ದೀವಿ. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಡಿ.ಕೆ. ಶಿವಕುಮಾರ್ ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾಯಿದ್ರು. ಅವಾಗೆಲ್ಲ ಸಾಕಷ್ಟು ಫಲಾನುಭವಿಗಳು, ಎಷ್ಟು ಫಲಾನುಭವಿಗಳು ಬಂದರು ಅಲ್ಲಿ ಅರ್ಜಿ ಸಲ್ಲಿಸೋದಾಗಲಿ ಅಥವಾ ಅದ್ರ ಬಗ್ಗೆ ಹೋರಾಟ ಮಾಡೋದಾಗಲಿ, ನಮಗೆ ರೇಟ್ ಕಮ್ಮಿ ಮಾಡಿಸ್ಕೊಡಿ ಅಂತ ಸಾಕಷ್ಟು ಜನ ಇಲ್ಲಿ ಅದ್ರ ಬಗ್ಗೆ ಹೋರಾಟ ಮಾಡಿದ್ದಾರೆ ಈ ಫಲಾನುಭವಿಗಳಲ್ಲಿ. ಫ್ರೆಂಡ್, ಹಾಗಾಗಿ ಇಲ್ಲಿ 1BHK flat rate ದರ ಮುಖ್ಯಮಂತ್ರಿ ಹತ್ರ ಎಲ್ಲ ಭೇಟಿ ಮಾಡಿ ಎಲ್ಲ ಮಾತಾಡಿ ಲಾಸ್ಟಿಗೆ ಇಲ್ಲಿ ಸರ್ಕಾರ ಒಂದು ಡಿಸಿಷನ್ ಬಂತು. ಮತ್ತು ವಸತಿ ಸಚಿವರ ಹತ್ರ ಮಾತಾಡಿ ಎಲ್ಲ ಆದ ಮೇಲೆ ನಂತರ ವಸತಿ ಸಚಿವರು ಮುಖ್ಯಮಂತ್ರಿ ಹತ್ರ ಮಾತಾಡಿ ಇವೆಲ್ಲ ಆಗಿ ಮತ್ತೆ ಅವ್ರಿಗೆ 1 ಲಕ್ಷ ರೂಪಾಯಿ ಕಮ್ಮಿ ಮಾಡ್ತು. ಸುಮಾರು 12,050 ಜನಗಳಿಗೆ ಇಲ್ಲಿ ಟೋಟಲಾಗಿ ರೇಟು 1 ಲಕ್ಷ ರೂಪಾಯಿ ಸರ್ಕಾರ ಕಮ್ಮಿ ಮಾಡ್ತು. 11,20,000 ಇದ್ದಿತ್ತು ಮಾಮೂಲಿ, ಆ ರೇಟಿಗೆ ಇಲ್ಲಿ ಸರ್ಕಾರ ಕೊಡ್ತು. ಫ್ರೆಂಡ್, ಈ ಥರ ಕೊಟ್ಟಾಗ ಇಲ್ಲಿ ಸರ್ಕಾರ ನಿಮ್ಗೆ ಎಷ್ಟು ಅಮೌಂಟ್ ಬೀಳುತ್ತೆ ಅಂತ ಹೇಳೋದಾದರೆ, ನೋಡಿ, ಈಗ 11,20,000 ರೂಪಾಯಿ ಅಮೌಂಟ್ ಆಗುತ್ತೆ ಈಗ ಆಗಿನ ರೇಟಿನ ದರ. ಅದ ನಂತರ ನಿಮಗೆ ಸಬ್ಸಿಡಿ ಹೊರತುಪಡಿಸಿ 3.5 ಲಕ್ಷ ರೂಪಾಯಿ ಸಬ್ಸಿಡಿ SC STಗೆ ಮೈನಸ್ ಆಗುತ್ತೆ. ಮೈನಸ್ ಆದ ನಂತರ ನಿಮಗೆ 7,70,000 ರೂಪಾಯಿ ಇಲ್ಲಿ SC STಗೆ ಆಗುತ್ತೆ. ಆ ನಂತರ ಈಗ ಸರ್ಕಾರದಿಂದ 1 ಲಕ್ಷ ರೂಪಾಯಿ ನಿಮಗೆ ಸಬ್ಸಿಡಿ ರೂಪದಲ್ಲಿ ಕೊಡ್ತಾಯಿದ್ದೀವಿ. 12,550 ಜನಕ್ಕೆ ಸಬ್ಸಿಡಿ 1 ಲಕ್ಷ ಕಳೆದ್ರೆ ನಿಮಗೆ 6,70,000 ರೂಪಾಯಿ ಈಗ ನೀವು ಕಟ್ಟಬೇಕಾಗುತ್ತೆ. ಫ್ರೆಂಡ್, ನೀವೇನಾರ ಫ್ಲ್ಯಾಟ್ ಬುಕ್ ಮಾಡುವಾಗ 1 ಲಕ್ಷ ರೂಪಾಯಿ ನೀವು ಕಟ್ಟಿರ್ತೀರ ಅಂತೇಳಿ, ಈಗ 6,70,000ದಲ್ಲಿ ಮತ್ತೆ ನಿಮಗೆ ಒಂದು 1 ಲಕ್ಷ ಮೈನಸ್ ಆಗುತ್ತೆ. ಇನ್ನು 5,70,000 ರೂಪಾಯಿ ಈಗ SC ST ಜನಗಳು ನೀವು ಕಟ್ಟಬೇಕು. ಹಳೆ ಏನಿದಾರೋ ಅವ್ರ ಬ್ಯಾಚ್ ನಾನು ಹೇಳ್ತಾ ಇರೋದು, ಹೊಸ ಬ್ಯಾಚ್ ತಾಣ್ತಾ ಇಲ್ಲ.
2021, 22, 23 ಸಾಲಿನಲ್ಲಿ ಏನು 12,250 ಜನಗಳ ಸೇರ್ಕೊಂಡಿರೋರು ಮಾತ್ರ ಇದನ್ನು ಅನ್ವಯಿಸುತ್ತೆ. SC ST ಅವರಿಗೆ 5,70,000 ರೂಪಾಯಿ ನೀವು ಇಲ್ಲಿ ಕಟ್ಟಬೇಕಾಗುತ್ತೆ. 1BHK ಫ್ಲ್ಯಾಟ್ನವ್ರಿಗೆ 5,70,000 ರೂಪಾಯಿ ನೀವು ಕಟ್ಟಬೇಕಾಗುತ್ತೆ. ಸರ್ಕಾರದ 1 ಲಕ್ಷ ಸಬ್ಸಿಡಿ ಕಳೆದು ಮತ್ತು ನೀವು 1 ಲಕ್ಷ ರೂಪಾಯಿ ಕಟ್ಟಿದರೆ, ಇಲ್ಲ ಅಂದರೆ ನೀವೇನು 50,000 ಕಟ್ಟಿದರೆ ಅದು ಮೈನಸ್ ಮಾಡ್ಕೊಂಡು ನಿಮ್ಗೆ ಎಷ್ಟು ಟೋಟಲ್ ಬರುತ್ತೋ ಅಷ್ಟು ಆ್ಯಡ್ ಆಗುತ್ತೆ. ನೀವೇನು 50,000 ಕಟ್ಟಿದರೆ ನಿಮ್ಗೆ 6,20,000 ರೂಪಾಯಿ ಆಗುತ್ತೆ. 1 ಲಕ್ಷ ಕಟ್ಟಿದ್ರೆ ನಿಮಗೆ 5,70,000 ರೂಪಾಯಿ ಇಲ್ಲಿ ಆಗುತ್ತೆ. ಫ್ರೆಂಡ್, ಇಷ್ಟು SC ST ಅವರಿಗೆ ಏನು 7,70,000 ರೂಪಾಯಿ SC ST ಕಟ್ಟಬೇಕಾಗುತ್ತೆ. ನೆಕ್ಸ್ಟು ಜನರಲ್ ಕ್ಯಾಟಗಿರಿ ನಾವು ಜನರಲ್ ಕ್ಯಾಟಗಿರಿ ನೋಡೋದಾದರೆ 8.5 ಸಬ್ಸಿಡಿ ಚಾರ್ಜ್ ಇವ್ರಿಗೆ 7 ಲಕ್ಷ 11,20,000ದಲ್ಲಿ ಈ 2,70,000 ಸಬ್ಸಿಡಿ ಸಿಗುತ್ತೆ ಸರ್ಕಾರದಿಂದ. 11,70,000ದಲ್ಲಿ 2 ಲಕ್ಷ, 11,20,000ದಲ್ಲಿ 2,70,000 ರೂಪಾಯಿ ಇವರಿಗೆ ಸಬ್ಸಿಡಿ ಸಿಗುತ್ತೆ. ಈ ಸಬ್ಸಿಡಿ ಹೊರತುಪಡಿಸಿದ್ರೆ ಇವರಿಗೆ 8,50,000 ರೂಪಾಯಿ ಬೀಳುತ್ತೆ. ಅಂದರೆ 8.5 ಲಕ್ಷ ರೂಪಾಯಿ ಇವರಿಗೆ ಟೋಟಲ್ ಬೀಳುತ್ತೆ. ಟೋಟಲ್ 8.5 ಲಕ್ಷ ರೂಪಾಯಿ ಇವರಿಗೆ ಬೀಳುತ್ತೆ. ಈ 8.5 ಲಕ್ಷ ರೂಪಾಯಲ್ಲಿ ಇವರಿಗೆ 1 ಲಕ್ಷ ರೂಪಾಯಿ ಮೈನಸ್ ಆದರೆ 7.5 ಲಕ್ಷ, ಅಂದರೆ ಸರ್ಕಾರದಿಂದ ಸಬ್ಸಿಡಿ ಕೊಡ್ತಾ ಇದೆಯಲ್ಲ, 1 ಲಕ್ಷ ರೂಪಾಯಿ ಮೈನಸ್ ಆದರೆ 7.5 ಲಕ್ಷ, ಮತ್ತು ನೀವು ಕಟ್ಟಿದರೆ 1 ಲಕ್ಷ ರೂಪಾಯಿ, ಅದು ಮೈನಸ್ ಆದರೆ 6.5 ಲಕ್ಷ ರೂಪಾಯಿ ಇಲ್ಲಿ ಬೀಳುತ್ತೆ. ಇದು ನಿಮಗೆ ಟೋಟಲ್ ಇಲ್ಲಿ ಹಳೊಬ್ರು ಬೀಳುತ್ತೆ. ಫ್ರೆಂಡ, ನಿಮ್ಗೆ ಏನಾರ 50,000 ಕಟ್ಟಿದರೆ ನಿಮಗೆ 7 ಲಕ್ಷ ಆಗುತ್ತೆ. ಫ್ರೆಂಡ್, 1 ಲಕ್ಷ ಕಟ್ಟಿದ್ರೆ ನಿಮಗೆ 6.5 ಲಕ್ಷ ರೂಪಾಯಿ ಟೋಟಲ್ ಆಗುತ್ತೆ. ಪ್ಲಸ್ ಮೀಟ್ರ್ ಚಾರ್ಜಸ್, ಅವಾಗ ಏನು ಮೀಟ್ರ್ ಚಾರ್ಜಸ್ 3,000 ರೂಪಾಯಿ ಇತ್ತು, ಅದು ಆ್ಯಡ್ ಆಗುತ್ತೆ. ಇಷ್ಟೆಲ್ಲ ನಿಮಗೆ ಟೋಟಲ್ ಆಗಿ ಅಮೌಂಟು ಆಗುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್, 1 ಲಕ್ಷ ವಸತಿ ಯೋಜನೆಯಲ್ಲಿ ಈಗ ಏನು 12,250 ಜನಗಳಿಗೆ ಏನು ನಿಮಗೆ 12,050 ಜನಕ್ಕೆ ಏನು ನಿಮ್ಗೆ ತಿಳಿಸಿದ್ದೀನೋ ಅದು ಇಷ್ಟು ಅಮೌಂಟ್ ಕಟ್ಟಬೇಕಾಗುತ್ತೆ. SC ST ಅವರು 5,70,000 ರೂಪಾಯಿ ನೀವು 1 ಲಕ್ಷ ರೂಪಾಯಿ ಕಟ್ಟಿದರೆ, 50,000 ಸೇರಿದ್ರೆ ನೀವು ಆ್ಯಡ್ ಮಾಡ್ಕೊಳ್ಳಿ. ನೀವು ಎಷ್ಟು ಅಮೌಂಟ್ ಕಟ್ಟಿ, 50,000 ಕಟ್ಟಿದರೆ 50,000, ಇದು ಕಟ್ಟಿದರೆ 50,000. ಅದೇ ಜನರಲ್ ಕ್ಯಾಟಗಿರಿಗೆ ನಿಮಗೆ 6.5 ಲಕ್ಷ ರೂಪಾಯಿ 1 ಲಕ್ಷ ಕಟ್ಟಿದ್ದಾರೆ. 50,000 ಕಟ್ಟಿದ್ರೆ 50,000 ರೂಪಾಯಿ ನಿಮಗೆ ಆ್ಯಡ್ ಆಗುತ್ತೆ. ಫ್ರೆಂಡ್, ನಿಮಗೆ ಡಿಮ್ಯಾಂಡ್ ಲೆಟ್ರಲ್ಲಿ ಏನೋ ಸರ್ಕಾರ ಡಿಮ್ಯಾಂಡ್ ಲೆಟ್ರಲ್ಲಿ ನಿಮ್ಗೆ ಕೊಡುತ್ತೆ. ನೀವು 1 ಲಕ್ಷ ರೂಪಾಯಿ ಯೋಜನೆ ಅಡಿಯಲ್ಲಿ ಸೇರ್ಕೊಂಡಿದ್ರೆ ಇಲ್ವೋ, ನಿಮಗೆ ಇಷ್ಟು ಅಮೌಂಟು ಕಟ್ಟಬೇಕಾಗುತ್ತೆ ಸರ್ಕಾರಕ್ಕೆ, ಇಷ್ಟು ಅಮೌಂಟು ನಿಮಗೆ ಸಹಾಯಧನ 1 ಲಕ್ಷ ರೂಪಾಯಿ ಸಿಕ್ಕಿದೆ, ನಿಮ್ಮ ಕಟ್ಟಿರೋ ಅಮೌಂಟು ಎಷ್ಟು ಮೈನಸ್ ಆಗಿದೆ, ಎಲ್ಲ ಅಲ್ಲಿ ಡೀಟೇಲ್ಸು ನಿಮಗೆ ಇರುತ್ತೆ. ಇಷ್ಟು ಡಿಮ್ಯಾಂಡ್ ಲೆಟ್ರುಗಳಲ್ಲಿ ನಿಮ್ಗೆ ಕಳಿಸ್ತಾರಲ್ಲ, ಈಗ ಬ್ಯಾಂಕ್ ಲೋನ್ ಆದರೂ ಮಾಡಿಸ್ಕೊಳ್ಳಿ ಅಥವಾ ನಿಮ್ಮ ಸೇವಿಂಗ್ ಅಕೌಂಟಿಂದನೇ ಮಾಡಿಸ್ಕೊಳ್ಳಿ. ಅಮೌಂಟು ಇದ್ದರೆ ಈ ಥರ ಅಮೌಂಟು ನೀವು ಇಷ್ಟು ಕಟ್ಟಬೇಕು ಅಂತ ಹೆದರೋ ಅವಶ್ಯಕತೆ ಇಲ್ಲ. ಡಿಮ್ಯಾಂಡ್ ಲೆಟ್ರಲ್ಲೇ ನೀವು ಇಷ್ಟು ಅಮೌಂಟ್ ಕಟ್ಟಬೇಕು ಅಂತ ಆ ಲೆಟ್ರಲ್ಲೇ ಬರುತ್ತೆ. ಆವಾಗ ನೀವು ಬ್ಯಾಂಕ್ ಲೋನ್ ಆದರೂ ಮಾಡಿಸ್ಕೊಡಿ ಅಥವಾ ಸ್ವತಃ ನಿಮ್ಮ ಸೇವಿಂಗ್ ಅಮೌಂಟ್ ಇದ್ದರೆ ಸೇವಿಂಗ್ ಅಮೌಂಟ್ ಆದರೂ ನೀವು ಮಾಡಿಸ್ಕೋಬೋದು ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಇಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು 1BHK flat ಅವ್ರಿಗೆ ಹಳೆ ರೇಟಿನ ದರ ಎಷ್ಟು ಇದೆ ಅಂತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಫ್ರೆಂಡ್. ಸದ್ಯಕ್ಕೆ ನಿಮಗೆ ಸಬ್ಸಿಡಿ ಹಣ ಏನು 1 ಲಕ್ಷ ಕಟ್ಟಿರೋರಿಗೆ ಇಷ್ಟು ಅಮೌಂಟು ನಿಮಗೆ ಟೋಟಲಾಗಿ ಬರುತ್ತೆ. ಜನರಲ್, SC, STಗೆ 7,70,000 ರೂಪಾಯಿ, ಜನರಲ್ಗೆ 6.5 ಲಕ್ಷ ರೂಪಾಯಿ ಬೀಳುತ್ತೆ. ಪ್ಲಸ್ ಮೀಟ್ರ್ ಚಾರ್ಜ್ 3,000 ರೂಪಾಯಿ ಆ್ಯಡ್ ಆಗಿರುತ್ತೆ. ಈ ಏನೋ ಜಾಸ್ತಿ ಮಾಡ್ತಾರೆ ಅದು ಗೊತ್ತಿಲ್ಲ. ಮೀಟ್ರ್ ಚಾರ್ಜಸ್ ಹಿಂದೆ ತಿಳಿಸಿದ ವಿಚಾರ ನಿಮಗೆ ತಿಳಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.